ಘನತೆ ಮತ್ತೆ ಅವಕಾಶವನ್ನ ಈಗಲೂ ಜಾತಿನೇ ನಿರ್ಧಾರ ಮಾಡುತ್ತೆ ಅನ್ನೋದಾದ್ರೆ ಭಾರತ ನಿಜವಾಗಿನೂ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳ್ಬಹುದಾ? ಸ್ವತಂತ್ರದ 75 ವರ್ಷಗಳಲ್ಲಿ ಭಾರತ Ambedkar ಅವರ ಸಾಮಾಜಿಕ ಪ್ರಜಾಪ್ರಭುತ್ವದ ದೃಷ್ಟಿಕೋನಕ್ಕೆ ತಕ್ಕ ಹಾಗೇನೆ ಬದುಕಿದೆಯಾ ಅಥವಾ ಅದಕ್ಕೆ ದ್ರೋಹ ಎಸಗಿದೆಯಾ? ದಲಿತ ಸಮುದಾಯದಿಂದ ಬಂದಿರುವಂತಹ ಈ ದೇಶದ ಮುಖ್ಯ ನ್ಯಾಯಮೂರ್ತಿ ಆಕ್ಸ್ಫರ್ಡ್ನಲ್ಲಿ ಮಾತನಾಡುವಾಗ ಅದು ಸಾಂಕೇತಿಕ ಪ್ರಗತಿನ ಅಥವಾ ಸಾಗಬೇಕಾಗಿರುವಂತಹ ದೂರ ಇನ್ನೂ ಇದೆ ಅನ್ನೋದರ ಸೂಚನೆನಾ? ಸಂವಿಧಾನ ಅನ್ನೋದು ಶಾಂತ ಕ್ರಾಂತಿಯಾಗಿದ್ರೆ ಜಾತಿ ಆಧಾರಿತ ಹಿಂಸಾಚಾರ ಈ ದೇಶದಲ್ಲಿ ಇನ್ನೂ ಯಾಕೆ ಭುಗಿಲೇಳ್ತಾನೆ ಇದೆ? ಅತ್ಯಂತ ಅಂಚಿನಲ್ಲಿರುವಂತಹ ಸಮುದಾಯಗಳಿಗೆ ನಿಜವಾಗಿಯೂ ಅಧಿಕಾರದಲ್ಲಿ ಪ್ರಾತಿನಿಧ್ಯ ಸಿಕ್ಕಿದೆಯಾ ಅಥವಾ ಅದು ಪಠ್ಯಕ್ಕೆ ಮಾತ್ರನೇ ಸೀಮಿತವಾಗಿದೆಯಾ? ದೇಶದ ನ್ಯಾಯಾಂಗ ವ್ಯವಸ್ಥೆ ಜಾತಿ ಶ್ರೇಣಿಗಳಿಗೆ ಸವಾಲೊಡ್ಡುತ್ತಾ ಅಥವಾ ಅದಕ್ಕೆ ಮೌನವಾಗಿ ಆಗೀಗ ತನ್ನ ಪಾಲನ್ನು ಕೊಡ್ತಾ ಇದೆಯಾ? ನಮ್ಮ ದೇಶದ ಸಿಜೆಐ ಗವಾಯಿ ಅವರು ಆಕ್ಸ್ಫರ್ಡ್ನಲ್ಲಿ ಹೇಳಿದ್ದೇನು, ಅವರಲ್ಲಿನ ಮಾತುಗಳ ಮಹತ್ವ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದ ಮುಖ್ಯ ನ್ಯಾಯಮೂರ್ತಿ B. R. Gavai ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ತಮ್ಮ ಭಾಷಣದಲ್ಲಿ ಜಾತಿ ವ್ಯವಸ್ಥೆ ಕುರಿತ ಕ್ರೂರ ಸತ್ಯಗಳನ್ನ ಬಿಚ್ಚಿಟ್ಟಿದ್ದಾರೆ. ಅವರು ತಮ್ಮ ಭಾಷಣವನ್ನು ಆರಂಭಿಸಿದ ರೀತಿನೇ ವಿಶಿಷ್ಟವಾಗಿತ್ತು. ಭಾರತದಲ್ಲಿ ಹಲವು ದಶಕಗಳ ಹಿಂದೆ ಭಾರತದ ಲಕ್ಷಾಂತರ ನಾಗರಿಕರನ್ನ ಅಸ್ಪೃಶ್ಯರು ಅಂತ ಕರೆಯಲಾಗ್ತಾ ಇತ್ತು. ಅವರನ್ನ ಅಶುದ್ಧರು ಅಂತ ಹೇಳಲಾಯಿತು. ಅವರು ಮುಖ್ಯವಾಹಿನಿಗೆ ಸೇರಿದವರಲ್ಲ ಅಂತ ಹೇಳಲಾಗಿತ್ತು. ಅವರು ತಮಗಾಗಿ ಮಾತನಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಾಗಿತ್ತು. ಆದ್ರೆ ಇವತ್ತು ನಾವಿಲ್ಲಿದ್ದೀವಿ. ಅದೇ ಜನರಿಗೆ ಸೇರಿದಂಥ ವ್ಯಕ್ತಿಯೊಬ್ಬರು ದೇಶದ ನ್ಯಾಯಾಂಗದಲ್ಲಿ ಅತ್ಯುನ್ನತ ಹುದ್ದೆಯನ್ನ ಪಡೆದು ಈಗ ಇಲ್ಲಿ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಸಿಜೆಐ ಗವಾಯಿ ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಮಾತನಾಡುವಾಗ ಗಾಯತ್ರಿ ಚಕ್ರವರ್ತಿ ಸ್ಪಿವಾಕ್ ಅವರ can the subaltern speak ಅಂದ್ರೆ ತಳಮಟ್ಟದವರು ಮಾತಾಡಬಹುದಾ ಅನ್ನುವಂಥ ಕೃತಿಯನ್ನ ಉಲ್ಲೇಖ ಮಾಡಿದ್ರು. ಅದಕ್ಕೆ ನಾನು ನನ್ನದೇ ಉದಾಹರಣೆಯನ್ನ ನೀಡ್ತೀನಿ. ಹೌದು, ತಳಮಟ್ಟದವರು ಮಾತಾಡಬಲ್ಲರು ಮತ್ತೆ ಅವರು ಎಲ್ಲಾ ಸಮಯದಲ್ಲೂ ಮಾತಾಡ್ತಾನೆ ಇದ್ದಾರೆ. ಪ್ರಶ್ನೆ ಇರೋದು ಇನ್ನು ಮುಂದೆ ಅವರು ಮಾತನಾಡಬಲ್ಲರ ಅನ್ನೋದಲ್ಲ, ಆದ್ರೆ ಸಮಾಜ ನಿಜವಾಗಿಯೂ ಅವ್ರ ಮಾತನ್ನ ಆಲಿಸುತ್ತಾ ಅನ್ನೋದು ಈಗಿನ ಪ್ರಶ್ನೆ ಅಂತ ಸಿಜೆಐ ಗವಾಯಿ ಹೇಳಿದ್ರು. ದೇಶದ ಸಂವಿಧಾನವನ್ನ ಹೊಗಳ್ತಾ ಅವರು ಭಾರತದ ಸಂವಿಧಾನ ಇದನ್ನೇ ಮಾಡಿದೆ ಅಂತ ಹೇಳಿದ್ರು. ಅವರು ಭಾರತದ ಜನರಿಗೆ ಸೇರಿದ್ದಾರೆ, ಅವರು ತಮಗಾಗಿ ಮಾತನಾಡಬಲ್ಲರು ಮತ್ತೆ ಸಮಾಜ ಮತ್ತೆ ಅಧಿಕಾರದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವ್ರಿಗೆ ಸಮಾನ ಸ್ಥಾನ ಇದೆ ಅನ್ನೋದನ್ನ ಸಂವಿಧಾನ ಹೇಳ್ತು ಅಂತ ಗವಾಯಿ ಅವರು ಹೇಳಿದ್ರು. ಭಾರತದ ಅತ್ಯಂತ ದುರ್ಬಲ ನಾಗರಿಕರಿಗೆ ಸಂವಿಧಾನ ಕೇವಲ ಕಾನೂನು ಸನ್ನದು ಅಥವಾ ರಾಜಕೀಯ ಚೌಕಟ್ಟು ಅಲ್ಲ, ಅದು ಭಾವನೆ, ಜೀವಸೆಲೆ, ಶಾಯಿಯಲ್ಲಿ ಕೆತ್ತಿದಂತಹ ಶಾಂತ ಕ್ರಾಂತಿ ಅಂತ ಹೇಳಿದ್ರು. ಮುನ್ಸಿಪಲ್ ಶಾಲೆಯಿಂದ ಭಾರತದ ಮುಖ್ಯ ನ್ಯಾಯಾಧೀಶರ ಹುದ್ದೆವರೆಗಿನ ನನ್ನ ಪ್ರಯಾಣದಲ್ಲಿ ದೇಶದ ಸಂವಿಧಾನ ಮಾರ್ಗದರ್ಶಕ ಶಕ್ತಿಯಾಗಿದೆ ಅಂತ ಗವಾಯಿ ಅವರು ಹೇಳಿದ್ರು. ಸಂವಿಧಾನ ಒಂದು ಸಾಮಾಜಿಕ ದಾಖಲೆಯಾಗಿದೆ. ಅದು ಜಾತಿ, ಬಡತನ, ಹೊರಗಿಡುವಿಕೆ ಮತ್ತೆ ಅನ್ಯಾಯದ ಕ್ರೂರ ಸತ್ಯಗಳಿಂದ ತನ್ನ ನೋಟವನ್ನ ತಪ್ಪಿಸೋದಿಲ್ಲ.
ಆಳವಾದ ಅಸಮಾನತೆಯಿಂದ ಕೂಡಿರುವಂತಹ ನೆಲದಲ್ಲಿ ಎಲ್ಲರೂ ಸಮಾನರು ಅಂತ ಅದು ಸೋಗ್ ಹಾಕೋದಿಲ್ಲ. ಬದಲಾಗಿ ಅದು ಮಧ್ಯಪ್ರವೇಶಿಸೋದಿಕ್ಕೆ, ಮರಳಿ ಬರೆಯೋದಿಕ್ಕೆ, ಅಧಿಕಾರವನ್ನ ಮರುಮಾಪನ ಮಾಡೋದಿಕ್ಕೆ ಮತ್ತೆ ಘನತೆಯನ್ನ ಮರುಸ್ಥಾಪಿಸೋದಿಕ್ಕೆ ಧೈರ್ಯ ಮಾಡುತ್ತೆ ಅಂತ ಹೇಳಿದ್ರು. ಎಂದಿಗೂ ಇತರರ ಆಲಿಸೋದಿಕ್ಕೆ ಬಯಸದವರ ಹೃದಯ ಬಡಿತವನ್ನ ಸಂವಿಧಾನ ತನ್ನೊಳಗೆ ಕಾಪಾಡಿಕೊಂಡಿದೆ ಅಂತ ಗವಾಯಿ ಅವರು ಹೇಳಿದ್ರು. ಅದು ಸಮಾನತೆಯ ಭರವಸೆಯನ್ನ ಮಾತ್ರ ಅನುಸರಿಸುವಂತಹ ದೇಶದ ದೃಷ್ಟಿಕೋನವನ್ನ ಹೊಂದಿದೆ ಅಂತ ಹೇಳಿದ್ರು. ಅದು ಹಕ್ಕುಗಳನ್ನ ರಕ್ಷಿಸೋದಿಕ್ಕೆ ಮಾತ್ರ ಅಲ್ಲ, ಅವನ್ನ ಸರ್ಕಾರ ಸಕ್ರಿಯವಾಗಿ ಉನ್ನತೀಕರಿಸೋದನ್ನ, ದೃಢೀಕರಿಸೋದನ್ನ ಹಾಗೆ ಸರಿಪಡಿಸೋದನ್ನ ಕಡ್ಡಾಯವಾಗಿಸುತ್ತೆ ಅಂತ ಸಿಜೆಐ ಹೇಳಿದ್ರು. ತುಳಿತಕ್ಕೊಳಗಾದವರ ಜೀವನ ವಿಧಿಲಿಖಿತವಾದಂತಹ ಆಕಸ್ಮಿಕ ಅಲ್ಲ, ಅದು ನ್ಯಾಯಕ್ಕೆ ಅರ್ಹವಾದ ಹಾಗೆ ಪ್ರಾತಿನಿಧ್ಯ, ಅವಕಾಶ ಮತ್ತೆ ಧ್ವನಿಗೆ ಅರ್ಹವಾಗಿದ್ದಾಗಿದೆ ಅನ್ನೋದು ಸಂವಿಧಾನದ ತಿರುಳಾಗಿದೆ ಅಂತ ಗವಾಯಿ ಅವರು ಹೇಳಿದ್ರು. ಭಾರತದ ಸಂವಿಧಾನವನ್ನ ರಚನೆ ಮಾಡುವಾಗ ಒಂದು ಗಮನಾರ್ಹವಾದ ಆದ್ರೆ ಹೆಚ್ಚಾಗಿ ಕಡೆಗಣಿಸಲ್ಪಟ್ಟಿದ್ದಂತಹ ಸತ್ಯ ಹೊರಹೊಮ್ಮಿತು ಅಂತ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಹೇಳಿದ್ರು. ದೇಶದ ಅತ್ಯಂತ ದುರ್ಬಲ ಸಾಮಾಜಿಕ ಗುಂಪುಗಳಲ್ಲಿ ಹೆಚ್ಚಿನವು ಕೇವಲ ಸಾಂವಿಧಾನಿಕ ಕಳವಳದ ವಿಷಯಗಳಲ್ಲ, ಅವು ಸಂವಿಧಾನದ ರಚನೆಯಲ್ಲಿ ಸಕ್ರಿಯ ಪಾತ್ರ ವಹಿಸಿವೆ ಅಂತ ಗವಾಯಿ ಅವರು ಹೇಳಿದ್ರು. ದಲಿತರು ಮತ್ತೆ ಆದಿವಾಸಿಗಳಿಂದ ಹಿಡಿದು ಮಹಿಳೆಯರು, ಅಲ್ಪಸಂಖ್ಯಾತರು, ಅಂಗವಿಕಲರು ಮತ್ತೆ ಒಂದು ಕಾಲದಲ್ಲಿ ಅಪರಾಧಿ ಬುಡಕಟ್ಟುಗಳು ಅಂತ ಅನ್ಯಾಯವಾಗಿ ಬ್ರ್ಯಾಂಡ್ ಮಾಡಲ್ಪಟ್ಟವರವರೆಗೆ ಸಂವಿಧಾನ ಸಭೆಯಲ್ಲಿ ಮತ್ತೆ ವಿಶಾಲವಾದಂತಹ ಸಾಂವಿಧಾನಿಕ ಕಲ್ಪನೆಯಲ್ಲಿ ಅವರ ಉಪಸ್ಥಿತಿ ಇದೆ. ಮತ್ತೆ ಆ ಉಪಸ್ಥಿತಿ ನ್ಯಾಯಕ್ಕಾಗಿ ಸಾಮೂಹಿಕ ಬೇಡಿಕೆ ಆಗಿತ್ತು ಅಂತ ಹೇಳಿದ್ರು. ಈ ಗುಂಪುಗಳು ಶತಮಾನಗಳ ದಬ್ಬಾಳಿಕೆ, ಬಹಿಷ್ಕಾರ ಮತ್ತೆ ಮೌನವನ್ನ ಸಹಿಸಿಕೊಂಡಿವೆ. ಅವರ ಕರೆ ಹೊಸ ಭಾರತದಲ್ಲಿ ಮನ್ನಣೆ, ಘನತೆ ಮತ್ತೆ ರಕ್ಷಣೆಯ ಕುರಿತಾಗಿದೆ. ಅವರು ದಾನವನ್ನ ಬಯಸಲಿಲ್ಲ, ಆದ್ರೆ ಮುಕ್ತ ಮತ್ತೆ ಸಾಂವಿಧಾನಿಕ ಪ್ರಜಾಪ್ರಭುತ್ವದ ರಚನೆಯಲ್ಲಿ ಸರಿಯಾದ ಸ್ಥಾನವನ್ನ ಬಯಸಿದ್ರು ಅಂತ ಗವಾಯಿ ಅವರು ಹೇಳಿದ್ರು. ಅವರು ಸಂವಿಧಾನದಲ್ಲಿ ಕಾಣಿಸ್ಕೊಳ್ಳೋದು ಅವರನ್ನ ರಾಷ್ಟ್ರವು ನೋಡೋದಾಗಿತ್ತು, ಅದ್ರ ಪಠ್ಯದಲ್ಲಿ ಅವರು ಸೇರ್ಪಡೆಯಾಗೋದು ಅದ್ರ ಭವಿಷ್ಯದಲ್ಲಿ ಅವ್ರು ಸೇರೋದಾಗಿತ್ತು ಅಂತ ಸಿಜೆಐ ಹೇಳಿದ್ರು. ಸಂವಿಧಾನಕ್ಕೆ ಡಾಕ್ಟರ್ BR Ambedkar ಅವರ ಕೊಡುಗೆಯನ್ನ ಸಿಜೆಐ ಶ್ಲಾಘಿಸಿದ್ರು. ಈ ಅಸಮಾನ ಸಮಾಜದಲ್ಲಿ ಅಧಿಕಾರವನ್ನ ಸಂಸ್ಥೆಗಳ ನಡುವೆ ಮಾತ್ರ ಅಲ್ಲದೆ ಸಮುದಾಯಗಳ ನಡುವೆಯೂ ಕೂಡ ವಿಭಜಿಸದ ಹೊರತು ಪ್ರಜಾಪ್ರಭುತ್ವ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂಬೇಡ್ಕರ್ ಅವರು ನಂಬಿದ್ರು ಅಂತ ಗವಾಯಿ ಅವರು ಹೇಳಿದ್ರು. ಪ್ರಾತಿನಿಧ್ಯ ಅನ್ನೋದು ಶಾಸಕಾಂಗ, ಕಾರ್ಯಾಂಗ ಮತ್ತೆ ನ್ಯಾಯಾಂಗದ ನಡುವೆ ಮಾತ್ರ ಅಲ್ಲ, ಶತಮಾನಗಳಿಂದ ಯಾರಿಗೆ ಪಾಲ್ ನಿರಾಕರಿಸಲಾಗಿತ್ತೋ ಆ ಸಾಮಾಜಿಕ ಗುಂಪುಗಳ ನಡುವೆನೂ ಅಧಿಕಾರದ ಮರು ವಿತರಣೆ ಮಾಡುವಂತ ಒಂದು ಕಾರ್ಯವಿಧಾನವಾಗಿತ್ತು ಅಂತ ಸಿಜೆಐ ವಿವರಿಸಿದ್ರು. ಈ ಕಾರಣಕ್ಕಾಗಿನೇ ಡಾಕ್ಟರ್ BR Ambedkar ಅವರು ನವೆಂಬರ್ 25, 1949ರಂದು ಸಂವಿಧಾನ ಸಭೆಯನ್ನ ಉದ್ದೇಶಿಸಿ ಮಾಡಿದಂಥ ತಮ್ಮ ಕೊನೆಯ ಭಾಷಣದಲ್ಲಿ ನಾವು ನಮ್ಮ ರಾಜಕೀಯ ಪ್ರಜಾಪ್ರಭುತ್ವವನ್ನ ಸಾಮಾಜಿಕ ಪ್ರಜಾಪ್ರಭುತ್ವವನ್ನಾಗಿ ಮಾಡಬೇಕು ಅಂತ ಹೇಳಿದ್ರು ಅನ್ನೋದನ್ನ ಗವಾಯಿ ಅವರು ನೆನೆದ್ರು. ಪ್ರಜಾಪ್ರಭುತ್ವ ಅಂತ ಅಂದ್ರೆ ಸ್ವಾತಂತ್ರ್ಯ, ಸಮಾನತೆ ಮತ್ತೆ ಭ್ರಾತೃತ್ವವನ್ನ ಜೀವನದ ತತ್ವಗಳಾಗಿ ಗುರುತಿಸುವ ಜೀವನ ವಿಧಾನ ಅನ್ನುವಂಥ ಅಂಬೇಡ್ಕರ್ ಅವರ ಮಾತನ್ನ ಗವಾಯಿ ಅವರು ಉಲ್ಲೇಖ ಮಾಡಿದ್ರು. ಸಿಜೆಐ ಗವಾಯಿ ಅವರ ಭಾಷಣ ಜಾತಿ ವ್ಯವಸ್ಥೆಯ ಐತಿಹಾಸಿಕ ಅನ್ಯಾಯಗಳು ಮತ್ತೆ ಭಾರತೀಯ ಸಂವಿಧಾನದ ಪರಿವರ್ತನಾ ಸಾಮರ್ಥ್ಯವನ್ನ ಸಶಕ್ತವಾಗಿ ಎತ್ತಿ ತೋರಿಸುತ್ತೆ. ಭಾರತ ಜಾತಿ ತಾರತಮ್ಯದ ವಿರುದ್ಧ ಸಾಂವಿಧಾನಿಕ ನಿಬಂಧನೆಗಳನ್ನ ಹೊಂದಿರುವಂತಹ ಪ್ರಜಾಪ್ರಭುತ್ವ ಆಗಿದ್ರೂ ಕೂಡ ಜಾತಿ ಆಧಾರಿತ ಅಸಮಾನತೆಗಳು ಇನ್ನೂ ನಿಂತಿಲ್ಲ. ಅದು ಅನೇಕರ ಘನತೆ, ಅವಕಾಶ ಮತ್ತೆ ಧ್ವನಿಯ ಮೇಲೆ ಗಮನಾರ್ಹ ಪರಿಣಾಮವನ್ನ ಬೀರುತ್ತೆ ಅನ್ನೋದರ ಸೂಚನೆ ಅವ್ರ ಮಾತುಗಳಲ್ಲಿದೆ.
ಅಸ್ಪೃಶ್ಯತೆ ಕಾನೂನು ಬಾಹಿರ ಆಗಿದ್ರೂ ಕೂಡ ಇವತ್ತಿಗೂ ವಿವಿಧ ರೂಪಗಳಲ್ಲಿ ಅನೇಕ ಕಡೆಗಳಲ್ಲಿ ಅದು ಆಚರಣೆಯಲ್ಲಿದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅಂದ್ರೆ NCRB ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ವಿರುದ್ಧದ ಅಪರಾಧಗಳ ಕುರಿತು ದತ್ತಾಂಶವನ್ನ ಸಂಗ್ರಹಿಸುತ್ತೆ. 2024ರ ಅದರ ವರದಿ ಹಿಂದಿನ ವರ್ಷಗಳಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ವಿರುದ್ಧದ ಗಮನಾರ್ಹ ಸಂಖ್ಯೆಯ ದೌರ್ಜನ್ಯಗಳ ಬಗ್ಗೆ ಅದು ಹೇಳುತ್ತೆ. ಸರ್ಕಾರಿ ದತ್ತಾಂಶಗಳ ಪ್ರಕಾರ 2022ರಲ್ಲಿ ಪರಿಶಿಷ್ಟ ಜಾತಿಗಳ ವಿರುದ್ಧ 45,935 ಅಪರಾಧ ಪ್ರಕರಣಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ವಿರುದ್ಧ 8,862 ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಈ ಸಂಖ್ಯೆಗಳು ತಾರತಮ್ಯ ಮತ್ತೆ ಹಿಂಸಾಚಾರ ಎಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಅನ್ನುವಂಥ ಒಂದು ಕಟು ಸತ್ಯವನ್ನೇ ಹೇಳ್ತಾ ಇವೆ. ಆಗಸ್ಟ್ 2024ರಲ್ಲಿ ನಡೆದಂತಹ ಅಧ್ಯಯನವೊಂದು ದಲಿತ ಸಮುದಾಯದ ಉದ್ಯಮಿಗಳು ಇತರ ಸಮುದಾಯಗಳ ಉದ್ಯಮಿಗಳಿಗಿಂತ 15ರಿಂದ 18% ಕಡಿಮೆ ಗಳಿಸ್ತಾರೆ ಅನ್ನೋದನ್ನ ಹೇಳುತ್ತೆ. ಆರ್ಥಿಕ ಅವಕಾಶಗಳು ಮತ್ತೆ ಪರಿಣಾಮಗಳ ಮೇಲೆಯೂ ಕೂಡ ಜಾತಿ ಪ್ರಭಾವ ಬೀರ್ತಾನೆ ಇದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಏಷ್ಯಾ ದಲಿತ್ ಪೀಪಲ್ಸ್ ಅಸೆಂಬ್ಲಿ 2024 ಸಹ ಆರ್ಥಿಕ ನ್ಯಾಯದ ಬಗ್ಗೆ ಹೇಳಿದೆ. ಅದು ಈಗಿನ ಆರ್ಥಿಕ ಬಿಕ್ಕಟ್ಟುಗಳು, ಹವಾಮಾನ ಬದಲಾವಣೆ ಮತ್ತೆ ಆರೋಗ್ಯ ಕ್ಷೇತ್ರದ ಅಸಮರ್ಪಕ ಸನ್ನಿವೇಶಗಳೆಲ್ಲವೂ ದಲಿತ ಸಮುದಾಯಗಳ ಮೇಲೆ ಬೀರುವಂತಹ ಪರಿಣಾಮವನ್ನ ಎತ್ತಿ ತೋರಿಸುತ್ತೆ. ಶಿಕ್ಷಣದಲ್ಲಿ ಸುಧಾರಣೆಗಳು ಕಂಡು ಬಂದಿದ್ರು ಕೂಡ ಅಸಮಾನತೆಗಳು ತಪ್ಪಿಲ್ಲ. 2011ರ ಜನಗಣತಿ ಪ್ರಕಾರ ದಲಿತರಲ್ಲಿ ಸಾಕ್ಷರತಾ ಪ್ರಮಾಣ 66.1% ರಷ್ಟಿದ್ದು ರಾಷ್ಟ್ರೀಯ ಸರಾಸರಿಯಾಗಿರುವಂತಹ 73%ಗಿಂತನೂ ಕಡಿಮೆ ಆಗಿದೆ. ಶಾಲೆಯಿಂದ ಹೊರಗುಳಿಯುವಂತಹ ಸುಮಾರು 60% ಮಕ್ಕಳು ದಲಿತ ಮಕ್ಕಳು ಅನ್ನೋದನ್ನ ಅಂಕಿಅಂಶಗಳು ಹೇಳ್ತವೆ. ಇದು ದಲಿತ ಸಮುದಾಯಗಳಿಗೆ ಶೈಕ್ಷಣಿಕ ಅವಕಾಶ ಸಿಗುವಲ್ಲಿ ಮತ್ತೆ ಶಿಕ್ಷಣ ಪೂರ್ಣಗೊಳಿಸುವಲ್ಲಿ ಗಮನಾರ್ಹ ಮಟ್ಟದ ಅಡೆತಡೆಗಳಿವೆ ಅನ್ನೋದನ್ನೇ ಸೂಚಿಸುತ್ತೆ. ಅಂಚಿನಲ್ಲಿರುವಂತಹ ಸಮುದಾಯಗಳನ್ನ, ಅದರಲ್ಲೂ ವಿಶೇಷವಾಗಿ ದಲಿತರು ಮತ್ತೆ ಆದಿವಾಸಿಗಳನ್ನ ಪ್ರತಿನಿಧಿಸುವ ಮತ್ತೆ ಸಬಲೀಕರಣಗೊಳಿಸುವಂತಹ ಸಂವಿಧಾನದ ಮೂಲಭೂತ ಬದ್ಧತೆಯ ಬಗ್ಗೆ ಸಿಜೆ ಹೇಳಿದ್ದಾರೆ. ಇತರರು ಆಲಿಸೋದಿಕ್ಕೆ ಬಯಸದವರ ಹೃದಯ ಬಡಿತವನ್ನ ಸಂವಿಧಾನ ತನ್ನೊಳಗೆ ಹೊಂದಿದೆ ಅನ್ನುವಂಥ ಅವರ ಹೇಳಿಕೆ ಈ ಅರ್ಥದ್ದೇ ಆಗಿದೆ. ಸಂವಿಧಾನ ಸಾಮಾಜಿಕ ನ್ಯಾಯದ ಸಾಧನ ಆಗಿದೆ, ಅದಕ್ಕಾಗಿನೇ ಅದನ್ನ ರೂಪಿಸಲಾಗಿದೆ. ಹೊರಗಿಡಲಾದವರನ್ನ ಮತ್ತೆ ತುಳಿತಕ್ಕೊಳಗಾದವರನ್ನ ಮೇಲೆತ್ತೋದಿಕ್ಕೆ ಅದು ಯತ್ನಿಸುತ್ತೆ. ಶಿಕ್ಷಣ ಮತ್ತೆ ಉದ್ಯೋಗದಲ್ಲಿ ಮೀಸಲಾತಿ ಮತ್ತೆ ತಾರತಮ್ಯದ ವಿರುದ್ಧ ಕಾನೂನು ರಕ್ಷಣೆಗಳ ಮೂಲಕ ಅಂಬೇಡ್ಕರ್ ಅವರ ದೃಷ್ಟಿಕೋನವನ್ನ ಕಾರ್ಯಗತಗೊಳಿಸೋದಿಕ್ಕೆ ಪ್ರಯತ್ನಗಳು ನಡೆದಿವೆ. ಆದ್ರೂ ಜಾತಿ ಆಧಾರಿತ ಹಿಂಸೆ, ಆರ್ಥಿಕ ಅಸಮಾನತೆಗಳು ಮತ್ತೆ ಶೈಕ್ಷಣಿಕ ಅಂತರಗಳು ಇದ್ದೇ ಇದೆ ಅನ್ನೋದನ್ನ ಈ ಅಂಕಿಅಂಶಗಳು ಹೇಳ್ತವೆ. ಸ್ವತಂತ್ರ, ಸಮಾನತೆ ಮತ್ತೆ ಭ್ರಾತೃತ್ವವನ್ನು ಒಳಗೊಂಡಂತಹ ಸಂಪೂರ್ಣ ಸಾಮಾಜಿಕ ಪ್ರಜಾಪ್ರಭುತ್ವದ ದೃಷ್ಟಿಕೋನ ಅನೇಕರ ಪಾಲಿಗೆ ಈಗಲೂ ಕನಸಾಗಿನೇ ಉಳ್ಕೊಂಡಿದೆ. ಪ್ರಗತಿ ಸಾಧಿಸಲಾಗಿದ್ರೂ ಕೂಡ ಜಾತಿ, ಬಡತನ, ಹೊರಗಿಡುವಿಕೆ ಮತ್ತೆ ಅನ್ಯಾಯದ ಕ್ರೂರ ಸತ್ಯಗಳು ಇನ್ನೂ ಕೂಡ ಉಳಿದಿವೆ. ಭಾರತದ ಎರಡನೇ ದಲಿತ ಮುಖ್ಯ ನ್ಯಾಯಾಧೀಶರಾದಂತಹ ನ್ಯಾಯಮೂರ್ತಿ ಗವಾಯಿ ಅವರು ಜಾತಿ ಮತ್ತೆ ಸಾಂವಿಧಾನಿಕತೆಯ ಬಗ್ಗೆ ಜಾಗತಿಕ ವೇದಿಕೆಯಲ್ಲಿ ಮಾತಾಡ್ತಾ ಇರೋದು ದಲಿತ ಸಮುದಾಯದ ಪ್ರಗತಿಯ ಪ್ರಬಲ ಸಂಕೇತ ಆಗಿದೆ.
ಆ ಸಮುದಾಯ ಕೂಡ ಅಧಿಕಾರ ಮತ್ತೆ ಪ್ರಭಾವದ ಅತ್ಯುನ್ನತ ಹಂತಗಳನ್ನು ತಲುಪಬಹುದು ಅನ್ನೋದಕ್ಕೆ ಇದು ನಿದರ್ಶನ. ಆದರೂ ದಲಿತ ಸಮುದಾಯದ ಎದುರಿನ ನಿರಂತರ ಸವಾಲುಗಳ ಬಗ್ಗೆಯೂ ಕೂಡ ಅವ್ರ ಮಾತುಗಳಲ್ಲಿ ಒಂದು ಎಚ್ಚರಿಕೆ ಇದೆ. ಸಾಂವಿಧಾನಿಕ ಖಾತ್ರಿ ಮತ್ತೆ ವೈಯಕ್ತಿಕ ಯಶಸ್ಸಿನ ಹೊರತಾಗಿನೂ ವ್ಯವಸ್ಥಿತ ಅಸಮಾನತೆಗಳು ಉಳಿದುಕೊಂಡಿವೆ. ಗಣನೀಯ ಸಮಾನತೆ ಸಾಧಿಸೋದಕ್ಕೆ ಹೆಚ್ಚಿನ ಕೆಲಸಗಳು ಇನ್ನೂ ನಡಿಬೇಕಾಗಿದೆ ಅನ್ನೋದ್ರ ಕಡೆಗೆ ಅವ್ರ ಗಮನ ಸೆಳೆದಾಗಿದೆ. ಸಂವಿಧಾನವನ್ನು ಅವರು ಶಾಯಿಯಲ್ಲಿ ಕೆತ್ತಿದಂಥ ಶಾಂತ ಕ್ರಾಂತಿ ಅಂತ ಕರೆದಿದ್ದಾರೆ. ಅದು ಜಾತಿ ಶ್ರೇಣಿಗಳನ್ನ ಕೆಡುವಂತ ಗುರಿಯೊಂದಿಗಿನ ಅದ್ರ ಮೂಲಭೂತ ತತ್ವಗಳು ಮತ್ತೆ ಕಾನೂನು ಚೌಕಟ್ಟಿನ ಕುರಿತು ಮಾತಾಗಿದೆ. ಹಾಗಿದ್ರೂ ಈ ಸಾಮಾಜಿಕ ರಚನೆಯಲ್ಲಿ ಸಂವಿಧಾನದ ಈ ತತ್ವಗಳ ಅನುಷ್ಠಾನ ದೀರ್ಘ ಮತ್ತೆ ಪ್ರಯಾಸಕರ ಪ್ರಕ್ರಿಯೆಯಾಗಿದೆ. ಅದಕ್ಕೆ ಆಗಾಗ ಪ್ರತಿರೋಧ ಕೂಡ ಎದುರಾಗತ್ತೆ. ಜಾತಿ ಆಧಾರಿತ ಹಿಂಸಾಚಾರ ಹೆಚ್ಚಾಗೋದಕ್ಕೆ ಶತಮಾನಗಳಿಂದ ಬೇರ್ ಬಿಟ್ಟಿರುವಂತಹ ಜಾತಿ ಪೂರ್ವಗ್ರಹ ಮತ್ತೆ ತಾರತಮ್ಯ ಒಂದು ಕಾರಣ ಆಗಿದೆ. ಅಂಚಿನಲ್ಲಿರುವಂತಹ ಸಮುದಾಯಗಳಿಂದ ಹಕ್ಕುಗಳ ಬೇಡಿಕೆ ವ್ಯಕ್ತ ಆಗೋದು ತಮ್ಮ ಸಾಂಪ್ರದಾಯಿಕ ಅಧಿಕಾರಕ್ಕೆ ಬೆದರಿಕೆ ಅಂತ ಪ್ರಬಲ ಜಾತಿ ಗುಂಪುಗಳು ಆತಂಕಗೊಳ್ಳೋದು ಕೂಡ ಹಿಂಸಾತ್ಮಕ ಪ್ರತಿಕ್ರಿಯೆಗಳಿಗೆ ಕಾರಣ ಆಗುತ್ತೆ. ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಂತ ಕಾನೂನುಗಳು ಅಸ್ತಿತ್ವದಲ್ಲಿ ಇದ್ರೂ ಕೂಡ ಅವುಗಳ ಜಾರಿಯಲ್ಲಿನ ಸಮಸ್ಯೆಗಳು ಹಿಂಸಾಚಾರ ಕಾರಣ ಆಗಬಹುದು. ಆರ್ಥಿಕ ಸ್ಪರ್ಧೆ, ಭೂ ವಿವಾದಗಳು ಮತ್ತೆ ರಾಜಕೀಯ ಅಧಿಕಾರ ಕೂಡ ಹಿಂಸಾಚಾರದ ಕಾರಣಗಳಾಗಿವೆ. ಹೋರಾಟಗಳು ಸಾಮಾನ್ಯವಾಗಿ ಜಾತಿ ಗುರುತುಗಳೊಂದಿಗೆ ವ್ಯಕ್ತ ಆಗಿ ಉದ್ವಿಗ್ನತೆ ಹೆಚ್ಚಿಸೋದು ಕೂಡ ಹಿಂಸಾಚಾರಕ್ಕೆ ಎಡೆ ಮಾಡಿಕೊಡುತ್ತೆ. ಸಾಂವಿಧಾನಿಕ ನಿಬಂಧನೆಗಳು ಶಾಸಕಾಂಗ ಸಂಸ್ಥೆಗಳಲ್ಲಿ ಮೀಸಲಾತಿ ಮೂಲಕ ಪ್ರಾತಿನಿಧ್ಯ ಖಚಿತಪಡಿಸುತ್ತವೆ ಅನ್ನೋದೇನು ನಿಜ. ಆದರೂ ಅಧಿಕಾರದಲ್ಲಿ ಪೂರ್ಣ ಪ್ರಾತಿನಿಧ್ಯದ ವಾಸ್ತವ ಅಷ್ಟು ಸರಳವಾಗಿಲ್ಲ. 543 ಸ್ಥಾನಗಳನ್ನು ಹೊಂದಿರುವಂತಹ ಲೋಕಸಭೆಯಲ್ಲಿ 84 ಸ್ಥಾನಗಳು ಪರಿಶಿಷ್ಟ ಜಾತಿಗಳಿಗೆ ಮತ್ತೆ 47 ಸ್ಥಾನಗಳು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾಗಿವೆ. ರಾಜ್ಯ ವಿಧಾನಸಭೆಗಳು ಮತ್ತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಇದೇ ರೀತಿಯ ಕೋಟಾಗಳ ಅಸ್ತಿತ್ವದಲ್ಲಿವೆ. ಇದು ಸಂಖ್ಯಾತ್ಮಕ ಉಪಸ್ಥಿತಿಯನ್ನು ಖಚಿತಪಡಿಸುತ್ತೆ. ಇಂಡಿಯಾ ಜಸ್ಟಿಸ್ ರಿಪೋರ್ಟ್ 2025 ನ್ಯಾಯಾಂಗದಲ್ಲಿನ ಪ್ರಾತಿನಿಧ್ಯದಲ್ಲಿರುವಂತಹ ದೊಡ್ಡ ಅಂತರವನ್ನು ಎತ್ತಿ ತೋರಿಸುತ್ತೆ. ಏಪ್ರಿಲ್ 2025 ಹೊತ್ತಿಗೆ ಹೈಕೋರ್ಟ್ ನ್ಯಾಯಾಧೀಶರಲ್ಲಿ ಕೇವಲ 3% ಮಾತ್ರನೇ SC ST ಸಮುದಾಯದವರಿದ್ದಾರೆ. 2018ರಿಂದ ನೇಮಕಗೊಂಡಂತಹ 698 ಹೈಕೋರ್ಟ್ ನ್ಯಾಯಾಧೀಶರಲ್ಲಿ ಕೇವಲ 22 ಜನರು SC ಮತ್ತೆ 15 ST ಸಮುದಾಯಗಳಿಂದ ಬಂದವರು. ಇದು ಉನ್ನತ ನ್ಯಾಯಾಂಗ ಹುದ್ದೆಗಳಲ್ಲಿ ಇನ್ನೂ ಹೆಚ್ಚಾಗಿ ಮೇಲ್ಜಾತಿಗಳದ್ದೇನೆ ಪ್ರಾಬಲ್ಯ ಇರೋದನ್ನ ಹೇಳುತ್ತೆ. ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಗಳ ಅಸ್ತಿತ್ವದಲ್ಲಿದ್ರೂ ಕೂಡ ಉನ್ನತ ಅಧಿಕಾರಿಶಾಹಿ ಹುದ್ದೆಗಳಲ್ಲಿ ಅಂಚಿನಲ್ಲಿರುವಂತಹ ಸಮುದಾಯಗಳ ಪ್ರಾತಿನಿಧ್ಯ ಈಗಲೂ ತೀರಾ ಕಡಿಮೆ. ಹೆಚ್ಚಿನ ರಾಜ್ಯಗಳಲ್ಲಿ ಜಾತಿ ಆಧಾರಿತ ಪ್ರಾತಿನಿಧ್ಯ ಕೆಳ ಶ್ರೇಣಿಗಳಿಗೆ ಮಾತ್ರನೇ ಸೀಮಿತವಾಗಿದೆ. ಆದ್ರೆ ಉನ್ನತ ಹುದ್ದೆಗಳು ಮೇಲ್ಜಾತಿಯವರ ಕೈಯಲ್ಲೇನೇ ಇವೆ. ಸುಪ್ರೀಂ ಕೋರ್ಟ್ ಮತ್ತೆ ವಿವಿಧ ಹೈಕೋರ್ಟ್ಗಳು ತಾರತಮ್ಯದ ರೂಢಿಗಳನ್ನು ತೆಗೆದುಹಾಕುವ ಮತ್ತೆ ಸಮಾನತೆಯ ಅಗತ್ಯವನ್ನು ಹೇಳುವಂತಹ ಮಹತ್ವದ ತೀರ್ಪುಗಳನ್ನ ನೀಡಿವೆ. ಆದ್ರೂ ಕೆಲವೊಮ್ಮೆ ಅಜಾಗರೂಕತೆಯಿಂದ ನ್ಯಾಯಾಂಗ ಜಾತಿ ಶ್ರೇಣೀಕೃತ ವ್ಯವಸ್ಥೆಗಳಿಗೆ ಕಾರಣ ಆಗಬಹುದು ಅನ್ನುವಂಥ ಟೀಕೆಗಳಿವೆ. ಉನ್ನತ ನ್ಯಾಯಾಂಗದಲ್ಲಿನೇ ದಲಿತರ ಪ್ರಾತಿನಿಧ್ಯ ಅತ್ಯಂತ ಕಡಿಮೆ ಇದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಇದು ಜಾತಿ ಸಂಬಂಧಿತ ಸಮಸ್ಯೆಗಳ ಕುರಿತ ಹಾಗೆ ನ್ಯಾಯಾಂಗದ ನಿಲುವುಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅಲ್ಲದೆ ನ್ಯಾಯಾಂಗ ಪ್ರಕ್ರಿಯೆ ಅಂಚಿನಲ್ಲಿರುವಂತಹ ಸಮುದಾಯಗಳಿಗೆ ಕೈಗೆಟುಕದೇ ಇದ್ರೆ ಅದು ಅಧಿಕಾರ ಅಸಮತೋಲನ ಮತ್ತು ಉಳಿದು ಬಿಡೋದಕ್ಕೆ ಕಾರಣ ಆಗಬಹುದು.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.